ಪ್ರತಿದಿನ ಹೆಂಗಸರೊಂದಿಗೆ ಸಂಪರ್ಕ ಬೇಕಾ, ಅತಿಯಾದ ಸಂಪರ್ಕದಿಂದ ಏನಾದರೂ ತೊಂದರೆಗಳಿವೆ ಎಂದು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಹೊಸದಾಗಿ ನೋಡುವವರು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಹೆಂಗಸರೊಂದಿಗೆ ಸೇರುವುದು ಪ್ರಕೃತಿ ನಿಯಮ. ಅದರ ಬಗ್ಗೆ ಕೆಲವರಿಗೆ ತುಂಬಾ ಆಸಕ್ತಿ ಇರುತ್ತೆ. ಕುತೂಹಲಗಳಿರುತ್ತೆ. ಇದು ಒಂದು ಹಸಿವು ಮತ್ತು ದಾಹವಿದ್ದಂತೆ. ಎಷ್ಟು ಬಾರಿ ಹೆಂಗಸರೊಂದಿಗೆ ಸಂಪರ್ಕ ಬೆಳೆಸಿದರೂ ಮತ್ತೆ ಮತ್ತೆ ಬೆಳೆಸಬೇಕು ಎಂದು ಅನಿಸುತ್ತೆ. ಇದರ ಹಸಿವು ಮತ್ತು ದಾಹ ತಿರುವುದೇ ಇಲ್ಲ. ಕೆಲವರಿಗೆ ಹೆಚ್ಚು ಆಸೆಗಳಿದ್ದರೆ ಇನ್ನು ಕೆಲವರಿಗೆ ಆಸೆಗಳು ಕಡಿಮೆಯಾಗಿರುತ್ತೆ. ಪ್ರತಿದಿನ ಹೆಂಗಸರೊಂದಿಗೆ ಸೇರಿದರೆ ಏನಾದರೂ ತೊಂದರೆಗಳಾಗುತ್ತಾ ಎಂದು ಕೆಲವರು ಭಯಪಡುತ್ತಾರೆ. ಆದರೆ ಪ್ರತಿದಿನ ಮಾಡಿದರೆ ಏನಾಗುತ್ತದೆ ಎಂದು ನಿಮಗೆ ಗೊತ್ತಾ? ಒಬ್ಬ ವ್ಯಕ್ತಿ ದಿನಕ್ಕೆ ಎಷ್ಟು ಬಾರಿ ಹೆಂಗಸರಿಗೆ ಮಾಡಬಹುದು? ಇದಕ್ಕೆ ಯಾವುದೇ ಮಿತಿ ಇಲ್ಲ. ಆದರೆ ಇದು ಪ್ರತಿಯೊಬ್ಬ ಹೆಂಗಸರಿಂದ ಹೆಂಗಸರಿಗೆ ಬದಲಾಗಿರುತ್ತೆ, ಅವರ ದೇಹಕ್ಕೆ ಸಂಬಂಧಿಸಿದೆ ವಿಷಯವಾಗಿದೆ. ಅದಕ್ಕಾಗಿ ನೀವು ಹೆಚ್ಚಾಗಿ ಅವರಿಗೆ ಮಾಡಿದರೆ ಅವರಿಗೆ ಏನಾದರೂ ತೊಂದರೆ ಉಂಟಾಗಬಹುದು. ಪ್ರತಿದಿನ ಬಿಡದಂತೆ ಮಾಡಿದರೆ ಹೆಂಗಸರ ಜನನಾಂಗದಲ್ಲಿ ಊತ ಪ್ರಾರಂಭವಾಗಬಹುದು. ನೋವು ಕಾಣಿಸಿಕೊಳ್ಳಬಹುದು. ಅದಕ್ಕಾಗಿ ತುಂಬಾ ಜನ ಹೆಂಗಸರು ಪ್ರತಿದಿನ ಸೇರಲು ಇಷ್ಟಪಡುವುದಿಲ್ಲ. ಅಪರೂಪಕೊಮ್ಮೆ ಸೇರಿದರೆ ಖುಷಿ ಪಡುತ್ತಾರೆ. ದಿನಕ್ಕೆ ಒಂದೆರಡು ಸಾರಿ ಮಾಡಬಹುದು, ಯಾವುದೇ ತೊಂದರೆಗಳಿಲ್ಲ. ತುಂಬಾ ಜಾಸ್ತಿ ಮಾಡಿದರೆ ಜನನಾಂಗದಲ್ಲಿ ನೋವು ಬರಲು ಸ್ಟಾರ್ಟ್ ಆಗುತ್ತೆ. ತುಂಬಾ ಸಾರಿ ಮಾಡಿದಾಗ ಜನನಾಂಗಗಳಲ್ಲಿ ಲೂಪ್ ಕ್ಷೀಣಿಸುತ್ತೆ. ದಿನಕ್ಕೆ ಒಮ್ಮೆ ಇದು ದೀರ್ಘಕಾಲಿನವರೆಗಿನ ಲೈಂಗಿಕತೆಯ ನಂತರ ಬಿಡುಗಡೆಯಾಗುತ್ತೆ. ನೀವು ತಕ್ಷಣ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡರೆ ನಯಗೊಳಿಸುವಿಕೆ ಕಡಿಮೆಯಾಗುತ್ತೆ. ಮತ್ತು ನೋವಿನ ಸಾಧ್ಯತೆ ಹೆಚ್ಚಾಗಬಹುದು. ಅಂತ ಸಮಯದಲ್ಲಿ ತಕ್ಷಣ ಹೆಂಗಸರಿಗೆ ಮಾಡಬೇಡಿ. ಸ್ವಲ್ಪ ಸಮಯ ಬಿಟ್ಟು ಮಾಡಿ. ಹೆಂಗಸರಿಗೆ ದಿನಕ್ಕೆ ಪದೇ ಪದೇ ಮಾಡುವುದರಿಂದ ಮೂತ್ರಕೋಶ ನೋವು ಅಥವಾ ಜನನಾಂಗದಲ್ಲಿ ಸೋಂಕು ಬರಬಹುದು. ಇದರಿಂದ ಮೂತ್ರ ವಿಸರ್ಜನೆಯ ಸಮಯದಲ್ಲಿ ಹೆಂಗಸರಿಗೆ ತುಂಬಾ ನೋವು ಬರಬಹುದು. ಇಂತಹ ವೇಳೆಯಲ್ಲಿ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ. ಮುಟ್ಟು ನಿಂತ ನಂತರ ಹೆಂಗಸರಿಗೆ ಆಸೆಗಳು ಜಾಸ್ತಿ ಆಗುತ್ತಾ, ಕಮ್ಮಿಯಾಗುತ್ತಾ ಎಂದು ತುಂಬಾ ಜನರ ಮನಸ್ಸಿನಲ್ಲಿ ಈ ಪ್ರಶ್ನೆಗಳು ಕಾಡುತ್ತೆ. ಕೆಲವು ಸಮೀಕ್ಷೆಗಳ ಪ್ರಕಾರ ಋತುಚಕ್ರ ಮುಗಿದ ನಂತರ ಹೆಂಗಸರಲ್ಲಿ ಆಸೆಗಳು ಜಾಸ್ತಿ ಆಗುತ್ತೆ. ಸಾಮಾನ್ಯವಾಗಿ ಮುಟ್ಟು ನಿಂತ ನಂತರ ಗರ್ಭಿಣಿಯಾಗುವ ಸಾಧ್ಯತೆ ಇಲ್ಲದಿರುವುದರಿಂದ ತುಂಬಾ ಜನ ಹೆಂಗಸರಿಗೆ ಟೆನ್ಷನ್ ಫ್ರೀ ಆಗಿರುತ್ತೆ. ಅದಕ್ಕಾಗಿ ಯಾವುದೇ ಭಯವಿಲ್ಲದೆ ಗಂಡಸರೊಂದಿಗೆ ಸೇರಬಹುದು. ಅಲ್ಲದೆ ಕೆಲವೊಂದು ಹಾರ್ಮೋನುಗಳ ಬದಲಾವಣೆಯಿಂದ ಇನ್ನು ಹೆಚ್ಚು ಆಸಕ್ತಿ ಹೆಂಗಸರಲ್ಲಿ ಬರುತ್ತೆ. ಅತಿಯಾಗಿ ಮಾಡುವುದು ಒಳ್ಳೆಯದಲ್ಲ, ಒಂದು ಹಿಡಿತದಲ್ಲಿರಬೇಕಷ್ಟೇ. ಅತಿಯಾದರೆ ಅಮೃತವೂ ವಿಷವಂತೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ತಿಳಿದಿರುತ್ತೇನೆ. ಇಷ್ಟವಾದರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.